ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಕಡಿಮೆ ಗ್ರಾಮಲ್ಲಿ ನಾವೊಂದು ಟೂ ಇನ್ ಒನ್ ಆಗಿ ಒಂದು ಚೈನ್ ಸರ, ತಾಳಿ ಚೈನನ್ನು ತೋರಿಸ್ತಾ ಇದ್ದೀನಿ ನಾನು. ಕಡಿಮೆ ಗ್ರಾಮಲ್ಲಿ ಅಂದರೆ ಈಗೆಲ್ಲನೂ ಗೊತ್ತಲ್ವ, ಗೋಲ್ಡ್ ರೇಟೆಲ್ಲ ತುಂಬ ಜಾಸ್ತಿ ಆಗಿದೆ. ನಾವು ಎರಡೆಳೆ ಮಾಂಗಲ್ಯ ಚೈನನ್ನು ತೊಗೋಬೇಕು ಅಂದರೆ ಕಡಿಮೆ ಅಂದರೆ ಮೂವತ್ತು ಗ್ರಾಮು, ಮೂವತ್ತೈದು ನಲವತ್ತು ಗ್ರಾಮು, ಅದಕ್ಕಿಂತ ಕಡಿಮೆ ತೊಗೊಳ್ತೀವಿ ಅಂದರೆ ಮೂವತ್ತು ಗ್ರಾಮ್ ಬೇಕೇ ಬೇಕು. ಅಷ್ಟೊಂದು ಈಗ ತುಂಬ ಜಾಸ್ತಿ ಇರೋದ್ರಿಂದ ನಾವು ಈ ರೀತಿಯನ್ನ ತೊಗೊಂಡು ವೇರ್ ಮಾಡ್ಬೋದು. ಈಗೆಲ್ಲ ಲೇಟೆಸ್ಟ್ ಟ್ರೆಂಡ್ ಅಂತಲೇ ಹೇಳ್ಬೋದು. ಎಲ್ಲರೂ ಈ ದೊಡ್ಡದು ಲಾಂಗ್ ಲಾಂಗ್ ಏನು ಹೇಳ್ತೀವಿ, ಎರಡೆಳೆ ಮಾಂಗಲ್ಯ ಚೈನ್ ಯೂಸ್ ಮಾಡೋದು ಕಡಿಮೆ. ಎಲ್ಲರೂ ಈ ರೀತಿಯನ್ನೇ ಯೂಸ್ ಮಾಡ್ತಾರೆ. ಅಂದರೆ ಕಡಿಮೆ ಇರುತ್ತೆ, ಆಮೇಲೆ ಕಡಿಮೆ ಗ್ರಾಮಲ್ಲಿ ಸಿಗುತ್ತೆ ಅಂತಂದು ಹೇಳ್ಬಿಟ್ಟು ಈ ರೀತಿಯಾಗಿರುವಂಥದ್ದನ್ನೇ ವೇರ್ ಮಾಡ್ತಾರೆ. ನಾನು ಈ ರೀತಿಯನ್ನು ತೊಗೊಂಡಿನಿ, ಏಳು ವರ್ಷ ಆಯಿತು ಆಗಲೇ, ಏನೂ ಆಗಿಲ್ಲ, ಚೆನ್ನಾಗಿದೆ. ಇದನ್ನು ನಾನು ನೋಡಿ ಸಪ್ರೇಟಾಗಿ ತಾಳಿ, ಇದು ಬರೀ ಚೈನನ್ನು ಅಂದರೆ ಚೈನು ಅದ್ರ ಜೊತೆಗೆ ಡಾಲರನ್ನು ತೊಗೊಂಡಿದ್ದೆ. ಅದನ್ನು ನಾನು ಏನು ಹೇಳ್ತೀವಿ, ನಾವು ಚೈನ್ ಸರ ರೀತಿಯಲ್ಲೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ನಾವು ತಾಳಿಯನ್ನು ಹಾಕ್ಕೊಂಡಾಗ ತಾಳಿ ಮಾ ತಾಳಿ ಚೈನ್ ಥರನೂ ಯೂಸ್ ಮಾಡ್ಬೋದು. ಎರಡು ರೀತಿಯಲ್ಲೂ ನಾವು ವೇರ್ ಮಾಡ್ಬೋದು. ನೋಡಿ ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ಜಾಸ್ತಿ ಕರಿಮಣಿ ಇಷ್ಟಪಡುವಂಥವರು ಈ ರೀತಿಯದನ್ನ ತೊಗೋಬೋದು. ಕೊಂಡಿ ನೋಡಿ ಲಾಸ್ಟಲ್ಲಿ ಉಕ್ಸ್ ಟೈಪಲ್ಲಿ ಕೊಟ್ಟಿದ್ದಾರೆ, ಅದು ಅಷ್ಟೇ ಗಟ್ಟಿಯಾಗಿ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಗಟ್ಟಿಯಾಗಿದೆ, ಏನೂ ಆಗಿಲ್ಲ. ಈ ಥರದ್ದು ತೊಗೋಬೋದು ನಾವು. ಎರಡೆಳೆ ಚೈನ್ ಮಾಂಗಲ್ಯ ಚೈನನ್ನು ತೊಗೊಳೋದಕ್ಕೆ ಆಗೋದಿಲ್ಲ ಗೋಲ್ಡಲ್ಲಿ ಅನ್ನುವಂಥವ್ರು ಆರಾಮಾಗಿ ಇದನ್ನು ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಆಮೇಲೆ ಇದನ್ನು ಬಂದ್ಬಿಟ್ಟು ನಾನು ತಾಳಿಯನ್ನು ನೋಡಿ, ತಾಳಿಗೂ ಕೊ ಈ ರೀತಿಯಲ್ಲಿ ಕೊಂಡಿ ಅಂದರೆ ಉಕ್ಸ್ ಟೈಪಲ್ಲಿ ಹಾಕಿ ಹಾಕ್ಸಿದ್ದೀನಿ ನೋಡಿ. ಇದನ್ನು ತೆಗೆಸಿ ತೆಗೆದು ನಾನು ಚೈನ್ ಸರ ರೀತಿಯಲ್ಲಿ ಯೂಸ್ ಮಾಡ್ಬೋದು. ಇಲ್ಲ ಆ ಒಂದು ಕೊಂಡಿಯನ್ನು ತೆಗೆದು ಸಹ ನಾನು ಈ ರೀತಿಯಲ್ಲಿ ತಾಳಿ ಥರನೂ ಯೂಸ್ ಮಾಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿಯಲ್ಲಿ ಚೈನ್ ಸರ ಥರ ಯೂಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ ನಾನು. ಸೊ ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡೋದಕ್ಕೆ. ಒಂದು ಸ್ವಲ್ಪ ಏನು ಹೇಳ್ತೀವಿ, ವೆಯ್ಟು ಎಲ್ಲನೂ ಕಡಿಮೆ ಇರೋದ್ರಿಂದ ಏನಷ್ಟು ಚೆನ್ನಾಗಿ ಚೆನ್ನಾಗಿ ಇರುತ್ತೆ ಅಂತ ಹೇಳ್ಬೋದು ಕಂಫರ್ಟಾಗಿ. ಏಕೆಂದರೆ ನಾವೆಲ್ಲ ಎರಡೆಳೆ ಚೈ ಮಾಂಗಲ್ಯ ಚೈನೆಲ್ಲ ಯೂಸ್ ಮಾಡುವಾಗ ವೆಯ್ಟು ಅದೆಲ್ಲ ಇರೋದ್ರಿಂದ ಸ್ವಲ್ಪ ಕತ್ತತ್ರ ಎಲ್ಲ ಕಪ್ಪಾಗೋ ಅಂಥ ಚಾನ್ಸು ಆ ಥರ ಎಲ್ಲ ಇರುತ್ತೆ. ಸೊ ಈ ಥರದ್ದು ವೇರ್ ಮಾಡಿದರೆ ಏನು ಆ ರೀತಿಯದ್ದೆಲ್ಲ ಕತ್ತತ್ರ ಕಪ್ಪಾಗೋದು ಕುತ್ತಿಗೆ ಭಾಗದಲ್ಲಿ ಆ ರೀತಿ ಆಗೋದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ಮೂವತ್ತು ಗ್ರಾಮು ನಲವತ್ತು ಗ್ರಾಮ್ ಎಲ್ಲ ತೊಗೊಳೋದಕ್ಕೆ ಆಗೋದಿಲ್ಲ ಅನ್ನುವಂಥವ್ರು ಈ ರೀತಿಯದನ್ನ ಆರಾಮಾಗಿ ತೊಗೋಬೋದು. ಇದು ಬಂದು ಹದಿಮೂರು ಗ್ರಾಮ್ ಇದೆ ಸ್ನೇಹಿತರೆ. ಇದು ಚೈನ್ ಒಂದೇ, ನಾನು ಚೈನ್ ಮಾತ್ರ ತೊಗೊಂಡಿದ್ದೆ. ನಾನು ಇದನ್ನು ತಾಳಿನ ಸಪ್ರೇಟಾಗಿ ತೊಗೊಂಡಿದ್ದೀನಿ. ನಾನು ತಾಳಿನ ಸಪ್ರೇಟ್ ತೊಗೊಂಡಿದ್ದೆ, ಚೈನ್ ಮಾತ್ರ ಹದಿಮೂರು ಗ್ರಾಮಲ್ಲಿದೆ. ಬೇಕಂದರೆ ಇದಕ್ಕಿಂತಲೂ ಒಂದು ಸ್ವಲ್ಪ ಕಡಿಮೆ ಗ್ರಾಮಲ್ಲೂ ಸಹ ಸಿಗ್ತವೆ. ಆದರೆ ನಾನು ಒಂದು ಸ್ವಲ್ಪ ಇದನ್ನೇ ಇಷ್ಟಪಟ್ಟು, ಕರಿಮಣಿ ಎಲ್ಲ ಜಾಸ್ತಿ ಇದ್ದಾವೆ ಅಂತ ಇಷ್ಟಪಟ್ಟು ತಗೊಂಡಿದ್ದೆ ಸ್ನೇಹಿತರೆ. ಸೊ ಹೇಗಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.